ನಮಸ್ಕಾರ ಪ್ರಿಯ ವೀಕ್ಷಕರಿಗೆ. ನಾವು ಇವತ್ತಿನ ವಿಡಿಯೋದಲ್ಲಿ ಪೋಷಣ್ ಟ್ರ್ಯಾಕರ್ನಲ್ಲಿ ಮನೆ ಭೇಟಿ ಮಾಡುವಂಥ ವಿಧಾನ ಬಗ್ಗೆ ನಾನು ತಿಳಿಸಿಕೊಡುತ್ತೇನೆ. ಯಾವ ರೀತಿಯಾಗಿ ಮಾಡಬೇಕು, ಯಾವೆಲ್ಲ ವಿಡಿಯೋವನ್ನು ತೋರಿಸ್ಬೇಕು, ಯಾವೆಲ್ಲ ಕ್ವಶನ್ ಕೇಳಬೇಕು, ಸಮಾಲೋಚನೆ ಮಾಡಬೇಕು ಎಂಬ ತಿಳಿಸಿಕೊಡುತ್ತೇನೆ. ಅಂಗನವಾಡಿ ಕಾರ್ಯಕರ್ತೆಯರು ಲಾಗಿನ್ ಆದ ನಂತರ ಈ ರೀತಿಯಾಗಿ ಹೋಮ್ ಪೇಜ್ ಓಪನ್ ಆಗುತ್ತೆ. ಹೋಮ್ ಪೇಜ್ ಓಪನ್ ಆದ ನಂತರ ಕೆಳಗಡೆ ಹೋಮ್ ವಿಸಿಟ್ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ನಂತರ ಡಿವ್ವಲ್ಲಿ ಇರುವ ಮಗುವಿನ ಮಾಹಿತಿ ಸಿಗುತ್ತೆ. ನಾವು ಈಗ ಕೃಷ್ಣ ಅಂತಂತೇಳಿ ಆ ಮಗುವಿನ ಮಾಹಿತಿಯನ್ನು ತೆಗೆದುಕೊಂಡಿದ್ದೇವೆ. ಮನೆ ಭೇಟಿ ಪ್ರಾರಂಭ ದಿನಾಂಕ ಬಂದುಬಿಟ್ಟು 9 ಸೆಪ್ಟೆಂಬರ್ 2025. ಮನೆ ಭೇಟಿ ಮುಗಿಯುವ ದಿನಾಂಕ 9 ಅಕ್ಟೋಬರ್ 2025ರವರೆಗೆ ಇರುತ್ತದೆ. 25ರ ಆ ಮಗುವಿನ ಮಾಹಿತಿ ನಾವು ಯಾವ ರೀತಿಯಾಗಿ ಮಾಡಬೇಕಂತ ತಿಳಿಸ್ಕೊಡ್ತೇನೆ. ಈ ಮಗು ಫಲಾನುಭವಿಗಳಿಗೆ 6 ವಿಡಿಯೋ ಇದೆ. ಯಾವ ಯಾವ ರೀತಿಯಾಗಿ ಸ್ತನ್ಯಪಾನ ಮಾಡಬೇಕು ಮತ್ತು ಯಾವ ಆಹಾರ ಸೇವನೆ ಮಾಡಬೇಕು, ಯಾವ ರೀತಿಯಾಗಿ ಆರೈಕೆ ಮಾಡಬೇಕು, ಯಾವ ಸಮಯದಲ್ಲಿ ನಾವು ಚುಚ್ಚುಮದ್ದು ನೀಡಬೇಕೆಂಬುದರಲ್ಲಿ ಆ ವಿಡಿಯೋದಲ್ಲಿದೆ. ಅದೇ ರೀತಿಯಾಗಿ ಕೆಳಗಡೆ ನಮಗೆ ಸೂಕ್ತವಾದ ಪೂರಕ ಆಹಾರ ಆ ಮಗುವಿಗೆ ಯಾವ ರೀತಿಯಾಗಿ ಪ್ರಾರಂಭ ಮಾಡಬೇಕು ಮತ್ತು ಯಾವ ಆಹಾರ ನೀಡಬೇಕು, ಅಕ್ಕಿ, ಕಿಚಡಿ, ರೊಟ್ಟಿಯಂತಹ ಮಿದುವಾದ ಆಹಾರ ನೀಡಬೇಕಂತೇಳಿ ನಾವು ತಿಳಿಸ್ಬೇಕು. ಪ್ರತ್ಯೇಕವಾಗಿ ಆ ಮಗುವಿಗೆ ಬಟ್ಟಲನ್ನು ನೀಡಬೇಕು. ಕನಿಷ್ಠ 2ರಿಂದ 3 ಸಲ 200 ಗ್ರಾಮಷ್ಟು ಆ ಮಗುಗೆ ಆಹಾರ ನೀಡಬೇಕಾಗುತ್ತೆ. ಅದರಲ್ಲಿ ಸ್ವಲ್ಪ ತುಪ್ಪ ಮತ್ತು ಎಣ್ಣೆಯನ್ನು ಸೇರಿಸಬೇಕಾಗುತ್ತದೆ. ವಿಶೇಷವಾಗಿ ಇಲ್ಲಿ ಗಮನಿಸಬೇಕಾದಂಥ ಏನಂತಂದರೆ, ಬರೀ ಆಹಾರ ನೀಡಿ ಬಿಡುವುದಲ್ಲ, ರಾತ್ರಿ ಸಮಯದಲ್ಲಿ ಆ ಮಗುವಿಗೆ ಕಡ್ಡಾಯವಾಗಿ ಫೀಡಿಂಗ್ ಮಾಡಿಸ್ಬೇಕು, ಸ್ತನ್ಯಪಾನವನ್ನು ಮಾಡಿಸ್ಬೇಕಂತೇಳಿ ನಾವು ಆ ಫಲಾನುಭವಿಗಳ ತಾಯಿಗೆ ಹೇಳಬೇಕಾಗುತ್ತೆ. ಅದೇ ರೀತಿಯಾಗಿ ಆ ಮಗು ಯಾವ ಆಹಾರ ಇಷ್ಟಪಡುತ್ತೆ ಅಂಥ ಆಹಾರವನ್ನು ನಾವು ನೀಡಬೇಕಾಗತ್ತೆ. ಅದರಿಂದ ಆ ಮಗು ಹೆಚ್ಚಿನ ರೀತಿಯಲ್ಲಾಗಿ ಊಟ ಮಾಡುವುದು ಮತ್ತು ಸೇವನೆ ಮಾಡೋದಕ್ಕೆ ಪ್ರಾರಂಭವಾಗುತ್ತದೆ. ಮತ್ತು ಇನ್ನೊಂದು ಈಗ ಮೂರನೇದು ಬಂದುಬಿಟ್ಟು ನಮಗೆ 9 ತಿಂಗಳಲ್ಲಿ ದಡಾರ ಲಸಿಕೆ ಮತ್ತು ವಿಟಮಿನ್ ಎ ಅದರ ಬಗ್ಗೆ ನಾವು ಸಲಹೆ ನೀಡಬೇಕಾಗತ್ತೆ. ಹತ್ತಿರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೋಗಿ ನೀವು ಈ ಚುಚ್ಚುಮದ್ದು ಹಾಕ್ಸ್ಕೋಬೇಕಂತೇಳಿ ನಾವು ತಿಳಿಸ್ಬೇಕಾಗುತ್ತೆ. ಪ್ರತಿ ತಿಂಗಳು ಅಂಗನವಾಡಿ ಕೇಂದ್ರಕ್ಕೆ ಬಂದು ಪೂರಕ ಆಹಾರ ಮತ್ತು ಎತ್ತರ ಮತ್ತು ತೂಕವನ್ನು ಅಳತೆ ಮಾಡಿಕೊಂಡು ಹೋಗಿ ಅಂತೇಳಿ ನಾವು ಮನೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ತಿಳಿಸ್ಬೇಕಾಗುತ್ತೆ. ಮತ್ತು ವಿಶೇಷವಾಗಿ ಅಗತ್ಯ ಇರೋ ಕುಟುಂಬಗಳನ್ನು ನಾವು ಗುರುತಿಸಿ ಅಲ್ಲಿ ಆಹಾರದ ಕೊರತೆ ಇರುತ್ತೆ, ಲಿಂಗ ತಾರತಮ್ಯ ಇರುತ್ತೆ, ಆರೈಕೆದಾರರ ಇಲ್ಲದೇ ಇರುವುದರ ಬಗ್ಗೆ ನಾವು ಖಚಿತಪಡಿಸ್ಕೊಳ್ಬೇಕಾಯಿತು. ಆರೈಕೆಯ ಕೌಶಲ್ಯ ಬಗ್ಗೆ ನಾವು ಆ ಮನೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ತಿಳಿಸಬೇಕಾಗುತ್ತೆ. ಆರನೇದು ಬಂಟು ಜನನದ ಅಂತರವನ್ನು ಸಮಾಲೋಚನೆ ಮಾಡುವುದು. ಒಂದು ಮಗುವಿಂದ ಇನ್ನೊಂದು ಮಗುವಿಗೆ ಎಷ್ಟು ವರ್ಷ ಅಂತರ ಇರಬೇಕು, ಇದರ ಬಗ್ಗೆ ಫಲಾನುಭವಿಗಳಿಗೆ ಅರಿವು ಇರುವುದಿಲ್ಲ. ಹಾಗಾಗಿ ಅದನ್ನು ನಾವು ಮನೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ನಾವು ತಿಳಿಸ್ಕೊಡ್ಬೇಕಾಗುತ್ತೆ. ಈ ರೀತಿಯಾಗಿ ನಾವು ಮನೆ ಭೇಟಿ ನೀಡಿದ ಸಂದರ್ಭದಲ್ಲಿ ಇಷ್ಟೆಲ್ಲ ನಾವು ಕ್ವಶನ್ ಕೇಳಬೇಕಾಗುತ್ತೆ. ಈ ವಿಡಿಯೋ ಅದರ ಮೇಲೆ ಡನ್ ಅಂತ ಕ್ಲಿಕ್ ಮಾಡಬೇಕು. ಡನ್ ಅಂತ ಕ್ಲಿಕ್ ಮಾಡಿದ್ಮೇಲೆ "You have done home visit completed successful" ಅಂತ ಬರುತ್ತೆ. ಈ ರೀತಿಯಾಗಿ ಮನೆ ಭೇಟಿ ಮಾಡುವಂತಹ ವಿಧಾನವಾಗಿರ್ತದೆ. ನಮ್ಮದು ಕಂಪ್ಲೀಟಲ್ಲಿ 10 ಕಂಪ್ಲೀಟೆಡ್ ಆಗಿದೆ ಅಂತ ಹೇಳಿ ಇರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.